ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಹೆಸರಿಡೋ ಕಾರ್ಯಕ್ರಮ ಐತಿ, ಅಂದ್ರೆ ನೇಮಿಂಗ್ ಸೆರೆಮನಿ. ಇದಕ್ಕೆ ಕ್ರಾಡಲ್ ಸೆರೆಮನಿ ಅಂತಲೂ ಹೇಳ್ತಾರೆ. ಉತ್ತರ ಕರ್ನಾಟಕ ಸ್ಟೈಲ್ದಾಗ ಹೆಂಗೆ ಮಾಡ್ತಾರಂತ ಹೇಳಿ ನಿಮಗೂ ತೋರಿಸ್ತೀನಿ ಬರ್ರಿ. ನೋಡ್ರಿ, ಈಗ ಹುಡುಗನ ರೆಡಿ ಮಾಡತ್ತಾರು. ಬೇಬಿ ಬಾಯ್ ಐತಿ, ಇದಕ್ಕೆ ಅರ್ಬಿ ಹಾಕಾಕತ್ತಾರು. ನೋಡ್ರಿ ಹೆಂಗೆ ಮಕ್ಕೊಂದಾನಂತ ಹೇಳಿಮ. ಹಿಂಗೆ ಇವಂಗ ಮನ್ಕೊಂದಲ್ಲೇ ರೆಡಿ ಮಾಡತ್ತಾರು. ಹಂಗೆ ಒಂದೊಂದು ಸಲ ಕಣ್ ತೆಗೆದು ನೋಡ್ತಾರೆ ನೋಡ್ರಿ. ಇದು ಬೇಬಿ ಬಾಯ್ ಐತಿ ನೋಡ್ರಿ. ಇಲ್ಲಿ ಎಲ್ಲರೂ ಸುತ್ತರಿಗೆ ಕೂತಾರು, ಅದನ್ನು ರೆಡಿ ಮಾಡ್ಬೇಕಂತ ಹೇಳಿ. ಮತ್ತು ಎಲ್ಲರೂ ಏನೇನು ತಂದಿರ್ತಾರೆ ಅದಕ್ಕೆ ಅದನ್ನೆಲ್ಲ ನೋಡ್ರಿ ಹಾಕ್ತಾರೆ ಇದಕ್ಕೆ. ನಿಮ್ಮ ಕಡೆ ಎಲ್ಲ ಹಿಂದೆ ನೇಮಿಂಗ್ ಸೆರೆಮನಿ ಹೆಂಗೆ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಒಂದು ಕಮೆಂಟ್ ಮಾಡಿರಿ. ನೋಡ್ರಿ, ಇದಕ್ಕೆ ಕಿವಿಯಾಗನು ತಂದಾರ ನೋಡ್ರಿ ಮೂರು. ಮತ್ತು ನೋಡ್ರಿ ಬಾದಾಮ್ ತೊಗೊಂಬಂದಾರು. ಇವನ್ನೆಲ್ಲ ಈಗ ಹಾಕಿ ರೆಡಿ ಮಾಡೋದೈತಿ ನೋಡ್ರಿ. ಉಂಗುರ ತಂದಾರು, ರಿಂಗ ಕೈಯಾಗ ಹಾಕೊಳಕ. ಇವನ್ನೆಲ್ಲ ಹಾಕಿ ಇದನ್ನ ರೆಡಿ ಮಾಡ್ಕೊಂಡು ಈಗ ನೋಡ್ರಿ ತೊಟ್ಲ ಹಾಕ್ಯಾರು.
ಶ್ರೀರಾಮ ಇಂಥ ಮ್ಯಾಲ ಶ್ರೀ ಭೂತಿ ಕೊರಳಲ್ಲಿರು ದ್ರಾಕ್ಷಿ ಹಣಿಯಲ್ಲಿ ವಿಭೂತಿ ಕೊರಳಲ್ಲಿ ರುದ್ರಾಕ್ಷಿ ಲಿಂಬಿಕಾಯಿಯಷ್ಟು ಲಿಂಬಿಕಾಯಿಯಷ್ಟು ಅನ್ನುಂಡ ಮಲಗಯ್ಯ ಜೋ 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 ಮಲ್ಲಯ್ಯ ಜೋ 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 ಮಲ್ಲಯ್ಯ ಜೋ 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 ಮಲ್ಲಯ್ಯ ಜೋ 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 ಮಲ್ಲಯ್ಯ. ಸೊಲಮಪುರ ಸೇರಿಕೊಂಡಿ ಸಿದ್ದರಾಮನ ಕೂಡಿಕೊಂಡಿ, ಸೊಲಮಪುರ ಸೇರಿಕೊಂಡಿ ಸಿದ್ದರಾಮನ ಕೂಡಿಕೊಂಡಿ, ಕೂಸ ಸಿದ್ದಾರಮಣ ಕೂಸ ಸಿದ್ದಾರಮಣ ತೂಗಿರಿ ತೋಟೀಲ ಜೋ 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 ಮಲ್ಲಯ್ಯ ಜೋ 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 ಮಲ್ಲಯ್ಯ ಜೋ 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 ಮಲ್ಲಯ್ಯ ಜೋ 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 ಮಲ್ಲಯ್ಯ. ದೇಶದೊಳು ಸೊನ್ನಲಪುರ ವಾಸ ಮಾಡಿರಲಿ, ದೇಶದೊಳು ಸೊನ್ನಲಪುರ ವಾಸ ಮಾಡಿರಲಿ, ಕೂಸ ಸಿದ್ದಾರಮಣ ಕೂಸ ಸಿದ್ದಾರಮಣ ತೂಗಿರಿ ತೋಟಿಲ ಜೋ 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 ಮಲ್ಲಯ್ಯ ಜೋ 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 ಮಲ್ಲಯ್ಯ ಜೋ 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 ಮಲ್ಲಯ್ಯ ಜ್ಯೋತಿಯ ಕಂದ ಜೋ ಜೋ. ಕೃಷ್ಣ ಜೋ ಜೋ ಜೋ, ಸರಸನಾಗಾಡಿನ ಕೃಷ್ಣ ಜೋ ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಅರಸಿನ ಬನದಾಗ ಸರಸಿ ತೊಟ್ಟಾಲ ಕಟ್ಟಿ ಅರಸನಾಗಾಡಿನ ಕೃಷ್ಣ ಜೋ ಜೋ ಜೋ, ಅರಸನಾಗಾಡಿನ ಕೃಷ್ಣ ಜೋ ಜೋ ಜೋ. ಜ್ಯೋತಿಯ ಕಂದ ಜೋ ಜೋ. ತೆಂಗಿನ ಬನದಾಗ ತೆಂಗಿನ ತೊಟ್ಟಾಲ ಕಟ್ಟಿ ತೆಂಗನಾಗಾಡಿನ ಕೃಷ್ಣ ಜೋ ಜೋ ಜೋ, ತೆಂಗನಾಗಾಡಿನ ಕೃಷ್ಣ ಜೋ ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಊತತಿ ಬನದಾಗ ಉಹತಿ ತೊಟ್ಟಾಲ ಕಟ್ಟಿ ಉತ್ತಮನಾಗಾಡಿನ ಕೃಷ್ಣ ಜೋ ಜೋ ಜೋ, ಉತ್ತಮನಾಗಾಡಿನ ಕೃಷ್ಣ ಜೋ ಜೋ ಜೋ. ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಅಡಕಿಯ ಬನದಾಗ ಕಡಕ ತೊಟ್ಟಾಲ ಕಟ್ಟಿ ಕಡಕನಾಗಾಡಿನ ಕೃಷ್ಣ ಜೋ ಜೋ ಜೋ, ಕಡಕನಾಗಾಡಿನ ಕೃಷ್ಣ ಜೋ ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಐಗಿಳಿ ಮಠದಾಗ ಗುಡದನಿ ಗುಡ್ಡದ ಮ್ಯಾಲ ಇಂಬನಾಗಾಡಿನ ಕೃಷ್ಣ ಜೋ ಜೋ ಜೋ, ಇಂಬನಾಗಾಡಿನ ಕೃಷ್ಣ ಜೋ ಜೋ ಜೋ. ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ. ಐಗಿಳಿ ಮಠದಾಗ ಗುಡ್ಡದ ಮ್ಯಾಲ ಇಂಬನಾಗಾಡಿನ ಕೃಷ್ಣ ಜೋ ಜೋ ಜೋ, ಇಂಬನಾಗ.
ಈಗ ನೇಮಿಂಗ್ ಸೆರೆಮನಿ ಸಾಂಗ್ ಎಲ್ಲ ಮುಗೀತು. ಮುಗಿದ ಕೂಡಲೇ ಇನ್ನು ನೋಡ್ರಿ ಹೆಸರಿಡು ಕಾರ್ಯಕ್ರಮ ಚಾಲೂ ಆಗ್ತೈತಿ. ಹೆಸರು ಇಡೋಕ್ಕಿಂತ ಫಸ್ಟ ಬೆಲ್ಲ ಕೊಬ್ಬರಿ ತಿಂದ ಈಗ ಹೆಸರು ಇಡೋದೈತಿ. ಹೀಗಾಗಿ ನೋಡ್ರಿ ಈಗ ಬೆಲ್ಲ ಕೊಬ್ಬರಿ ತಿನ್ನಾಕ್ತಿದ್ದೀವು. ತಿಂದ ನೀರು ಕುಡ್ದ ಹೆಸರು ಇಡೋದೈತಿ. ಈಗ ನೋಡ್ರಿ ಸ್ಟಾರ್ಟ್ ಆಗೈತಿ.
ಎಲ್ಲಮ್ಮ ಅಂಬಾಬಾಯಿ.
ಹೀರೋಡೆ ಹೀರೋಡೆ.
ಅಂಬಾಬಾಯಿ.
ಎಲ್ಲಮ್ಮ ಎಲ್ಲಮ್ಮ.
ಎಲ್ಲಮ್ಮ ಎಲ್ಲಮ್ಮ.
ಅಂಬಾಬಾಯಿ ಅಂಬಾಬಾಯಿ.
ಅಂಬಾಬಾಯಿ ಅಂಬಾಬಾಯಿ.
ಕೆಲ್ಸಂಗೆಲ್ಲಮ್ಮ.
ಹೌದೆಲ್ಲಮ್ಮ.
ಮಾಣಿಕ್ ಪ್ರಭು.
ಮಾಣಿಕ್ ಪ್ರಭು.
ಅಪ್ಪಾಯಿ ಮುತ್ಯ ಅಪ್ಪಾಯಿ ಮುತ್ಯ.
ಅಪ್ಪಾಯಿ ಮುತ್ಯ ಅಪ್ಪಾಯಿ ಮುತ್ಯ.
ಹೆಸರಿಡ್ರಿ. ಜನ್ಮ ಹೆಸರೇನ್ರಿ?
ಚೋಳಪ್ಪ ಏನ? ಚೋಳರಾಜ್.
ನೀವು ಹೇಳಿ ಕಳ್ಸಿದ.
ಏನ್ರ ಅಂದ್ರ ಆಯ್ಗೊಳಗ್ ಬಿರಿ ಇರ್ತೈತಿ, ಹಿಂದ್ ಕೊಂಡಿ ಇರ್ತೈತಿ. ಕರಿ ಹೆಸರು ಬೈದಿರ. ಕೊಂಡಿ.
ಧ್ರುವ, ಧ್ರುವ.
ಒಂದಾನ ಮತ್ತಿಲ್ಲ.
ಏ, ವಿಠಲ್ ಮುತ್ತನ ಹೆಸ್ರ?
ಇದ್ರಾಗ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ ಮಿಸ್ ಆಗ್ಯಾವ. ಹಿಂಗಾಗಿ ಎಷ್ಟಾಗ್ತೈತಿ ಅಷ್ಟು ವಿಡಿಯೋ ನಿಮ್ಗೆ ಶೇರ್ ಮಾಡೀನಿ ನೋಡ್ರಿ. ಇಷ್ಟು ಹೇಳ್ಕೊತಾ ನಾನು ವ್ಲಾಗ ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. Thank you for watching. ಏ ಶ್ರೇಯಾ.